ಕೀರ್ತಿ, ನೀನ್ ಇಲ್ದೆ ನನ್ ಬದುಕಿರಲ್ಲ, ಸತ್ತೋತೀನಿ Kippi ಕೀರ್ತಿ, ಅರ್ಥ ಮಾಡ್ಕೋ ಕೀರ್ತಿ. ನೀನಿಲ್ಲ ನಾನ್ ಸತ್ತೋಗ್ತೀನಿ ಕೀರ್ತಿ. I love you ಕೀರ್ತಿ. ನನ್ ಮದುವೆ ಮಾಡ್ಕೋಬೇಕಷ್ಟೇ. ನಾನ್ ನಿನ್ ಮದ್ವೆ ಆಗೇ ಆಯ್ತೀನಿ ಕೀರ್ತಿ, ತಾಳಿ ಕಟ್ಟೆ ಕಟ್ತೀನಿ. I love you ಕೀರ್ತಿ. ಇಷ್ಟೆಲ್ಲ ಮಾ- ಕೀರ್ತಿ, ನೀನ್ ಇಲ್ದೆ ನನ್ ಬದುಕಿರಲ್ಲ, ಸತ್ತೋತೀನಿ Kippi ಕೀರ್ತಿ, ಅರ್ಥ ಮಾಡ್ಕೋ ಕೀರ್ತಿ. ನೀನಿಲ್ಲ ನಾನ್ ಸತ್ತೋಗ್ತೀನಿ ಕೀರ್ತಿ. I love you ಕೀರ್ತಿ. ನನ್ ಮದುವೆ ಮಾಡ್ಕೋಬೇಕಷ್ಟೇ. ನಾನ್ ನಿನ್ ಮದ್ವೆ ಆಗೇ ಆಯ್ತೀನಿ ಕೀರ್ತಿ, ತಾಳಿ ಕಟ್ಟೆ ಕಟ್ತೀನಿ. I love you ಕೀರ್ತಿ. ಇಷ್ಟೆಲ್ಲ. ಹಾಯ್ ಫ್ರೆಂಡ್ಸ್, ಕಪ್ಪೆ ನ್ಯೂ ಅಕೌಂಟ್ ಶಶುಭವನ್ಗೆ ಇದು ಹೊಸ ಅಕೌಂಟ್. ಶೇರ್ ಮಾಡಿ, ಲೈಕ್ ಮಾಡಿ. ಅವು ಮಾಮೂಲಿ ಮಾಡೋರಲ್ಲ, ಅವೆಲ್ಲ ಕ್ಯಾನ್ಸಲ್. ಅವಕ್ಕೇನು ಮಾಡಕ್ ಹೋಗ್ಬೇಡಿ, ಇದಕ್ ಮಾಡಿ. ಓಕೆ, ಇಷ್ಟೆಲ್ಲ ಮಾತಾಡಕ್ ಅವಕಾಶ ಬರ್ತೀನಿ. ಜೈ ಅಂಡ್ ಜೈ ಕನ್ನಡ. ಅಪ್ಪಾಜಿ, ಏನ್ ಮಾಡ್ತಿದ್ದೆ? I love you ಅಪ್ಪಾಜಿ. ನೀನ್ ಚೆನ್ನಾಗಿರ್ಬೋದು ನಂಗೆ. ನಿಮ್ಮಲ್ಲಿ ಕೂಡ ಏನು? ಶಿಕ್ಷಣ ಶಿಕ್ಷಣ ಎರಡು ಅಷ್ಟೇ. ಹಾ, ಕೊಡಪ್ಪಾಜಿ.
ಶಶಿ ಮಲ್ಲೇಶ.